ಕಟ್ಟಡದ ಶಂಕುಸ್ಥಾಪನೆಯಿಂದ ಹಿಡಿದು ಉದ್ಘಾಟನೆ ಆಗೋವರೆಗೂ ಮಾನ್ಯ ಜನಪ್ರಿಯ ಶಾಸಕರಾದ ನೆಲಮಂಗಲ ಆ, ನಮ್ಮ ಶ್ರೀನಿವಾಸ್ ಸರ್ ಅವರಿಗೆ ನಾವು ಧನ್ಯವಾದ ಹೇಳಬೇಕು. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಒಟ್ಟಾರೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ. ಕಾರಣ ಏನಂತಂದ್ರೆ, ಪ್ರತಿಯೊಂದು ವಿಚಾರಕ್ಕೂ ಏನು ಬಿಲ್ಡಿಂಗ್ ನಾವು ಭೂಮಿ ಪೂಜೆ ಮಾಡಿದಾಗಿಂದ ಹಿಡಿದು ಉದ್ಘಾಟನೆ ಮಾಡೋವರೆಗೂ ಅವ್ರೇನೇನು ಹೇಳಿದ್ರು, ಒಂದು ತಂಡದ ರೀತಿಯಲ್ಲಿ ಗ್ರಾಮ ಪಂಚಾಯತಿನ ಒಂದು ತಂಡದ ರೀತಿಯಲ್ಲಿ ಮಾಡ್ಕೊಂಡು, ಆ ತಂಡ ಯಾಕೆ ಅಂತಂದ್ರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರೆ ಎಲ್ಲರ ಸಹಕಾರ, ಸಹಭಾಗಿತ್ವ ಮುಖ್ಯ. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತೆ ಎಲ್ಲ ಆ, ಅಧಿ ಅಧಿಕಾರಿಗಳು ಆ, ಒಂದು ಬ- ಏನು ಆ, ಅನುಮೋದನೆ ಕೊಡೋದ್ರಿಂದ ಇರ್ಬೋದು, ಅನುದಾನ ಬಿಡುಗಡೆ ಮಾಡೋದ್ರಿಂದ ಇರ್ಬೋದು, ಆಮೇಲೆ ಮುಖ್ಯವಾಗಿ ಗುತ್ತಿಗೆದಾರರಾದ ನಮ್ಮ ಮಿಲಿಟರಿ ಮೂರ್ತಣ್ಣ ಮತ್ತೆ ಗ್ರೂಪ್ ದೀಪ್ ಅವರು ಈ ಕೆಲಸನ ಅತಿ ಕಡಿಮೆ ಅವಧಿಯಲ್ಲಿ, ಬಹುಶಃ ನಿಮಗೆ ಬೇರೆ ಈ ಒಂದು ಸರ್ಕಾರಿ ಕಟ್ಟಡ ಕಟ್ಟಬೇಕು ಅಂತಂದ್ರೆ ಒಂದ್ಸತಿ ಭೂಮಿ ಪೂಜೆ ಮಾಡುದು ಅಥವಾ ಗುದ್ಲಿ ಪೂಜೆ ಮಾಡುದು ಅಂತಂದ್ರೆ ವರ್ಷಾನುಗಟ್ಲೆ ಹಿಡಿತೈತೆ. ಇನ್ಯಾರೋ ಬಂದು ಉದ್ಘಾಟನೆ ಮಾಡ್ತಾರೆ, ಯಾರೋ ಅಧ್ಯಕ್ಷರು ಶಂಕುಸ್ಥಾಪನೆ ಮಾಡ್ತಾರೆ, ಮತ್ತೆ ಯಾರೋ ಅಧ್ಯಕ್ಷರು ಇದು ಮಾಡ್ತಾರೆ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆ, ಭೂಮಿ ಪೂಜೆ ಮಾಡಿದಂತ ಉಷಾನಾರಾಯಣ ಸ್ವಾಮಿ ಅವರೇ ಮತ್ತೆ ಉದ್ಘಾಟನೆಯನ್ನು ಮಾಡಿರೋದು ಅವ್ರಿಗೆ ಪೂರ್ವ ಜನ್ಮದ ಪುಣ್ಯದ ಫಲ ಇರ್ಬೋದು. ಅದೇ ರೀತಿ ನಾವಿವತ್ತೇನು ಆ, ಒಂದು ಚ- ಸಣ್ಣ ಬಿಲ್ಡಿಂಗ್ ಕಣೇಗೌಡನಹಳ್ಳಿ ಹಿಂದೆ ನಾಲ್ಕು ವರ್ಷದಿಂದ ಹೊಸದಾಗಿ ರಚನೆ ಆದಂಥ ಸಂದರ್ಭದಲ್ಲಿ ಒಂದು ಶಾಲಾ ಆವರಣದಲ್ಲಿ ಅಥವಾ ಒಂದು ಶಾಲಾ ಕೊಠಡಿಯಲ್ಲಿ ಆ, ನಾವು ಗ್ರಾಮ ಪಂಚಾಯತಿ ಕಾರ್ಯನ ಆ, ಪ್ರಾರಂಭ ಮಾಡ್ದೋ. ಅಲ್ಲಿ ಸಾರ್ವಜನಿಕರಿಗೆ ಸು- ಸುಲಲಿತವಾಗಿ ಕಾರ್ಯನಿರ್ವಹಿಸೋದಕ್ಕೆ ಹಲವಾರು ತೊಡಕುಗಳಿದೆ. ಏನು ಇಂಟರ್ನೆಟ್ ಸಮಸ್ಯೆ ಇರ್ಬೋದು, ಆಸನದ ವ್ಯವಸ್ಥೆ ಇರ್ಬೋದು, ಒಂದು ಸಭೆ ಮಾಡೋವಂಥದ್ದು ಇರ್ಬೋದು, ಎಲ್ಲ ಸಮಸ್ಯೆಗಳಿಗೆ ಒಂದು ಶಾಶ್ವತವಾದ ಪರಿಹಾರ ಕಂಡುಹಿಡ್ಕೊಳ್ಬೇಕು ಅಂತ ಒಂದು ಇದು ಮಾಡಿದಂಥ ಸಂದರ್ಭದಲ್ಲಿ ಇದೇ ಗ್ರಾಮದ ಆ, ಶ್ರೀ ಅಶ್ವಥ್ ಅವ್ರ ಕುಟುಂಬದವರು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಬೇಕು ಅಂತ ಹೇಳಿ ಅವರ ಕುಟುಂಬದ ಅವ್ರ ತಂದೆಯವರ ಸ್ಮರಣಾರ್ಥವಾಗಿ ಏನು ಜಾಗ ನೀಡ್ತಾರೆ. ಆ ಜಾಗದಲ್ಲಿ ಪಂಚಾಯತಿಯವರು ಎಲ್ಲರೂ ಒಮ್ಮತ ತಗೊಂಡು ಆ ಒಮ್ಮತದಲ್ಲಿ ನಾವು ಗ- ಈಗ ಗ್ರಾಮ ಪಂಚಾಯತಿಯ ಏನು ಮೂಲಭೂತ ಸೌಕರ್ಯಗಳನ್ನು ಜೊತೆ ಜೊತೆಗೆ ಗ- ಕಟ್ಟಡಕ್ಕೂ ಅನುದಾನನ ಸಮನ್ವಯ ಮಾಡ್ಕೊಂಡು ಇವತ್ತು ಕಟ್ಟಡನ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ದೀವಿ. ಅದೇ ರೀತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೂ ಗ್ರಾಮಸ್ಥರಿಗೂ ಇನ್ನು ಮುಂದೆ ಆ, ಇದೇ ಕಟ್ಟಡದಲ್ಲಿ ಎಲ್ಲರಿಗೂ ತ್ವರಿತವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಬೇ ಮಾಡ್ತೀವಿ ಅಂತ ನಾನು ಈ ಮುಖ ಮೂಲಕ ಹೇಳ್ತಾ ಇದ್ದೀನಿ.